Audio Jungle.
ಉಲ್ಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುಡಿಬಂಡೆ ಕಸಬಾ ಹದ್ದಿಯ ಅಹೋಬಲ ಗುಡ್ಡದ ಮೇಲಿನ ಸರ್ವೆ ನಂಬರ್ 260ರಲ್ಲಿ ಅಕ್ಕಿ ಪಿಕ್ಕಿ ಜನಾಂಗದವರು ಕಳೆದ ಸುಮಾರು ವರ್ಷಗಳಿಂದ ಗುಡಿಸಲುಗಳನ್ನು ನಿರ್ಮಿಸಿಕೊಂಡು ವಾಸವಿದ್ರು. ಆದರೆ ಇಂದು ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳ ತಂಡ ಸ್ಥಳಕ್ಕೆ ತೆರಳಿ ಆ ಜನಾಂಗದವರ ಗುಡಿಸಲುಗಳನ್ನು ತೆರವುಗೊಳಿಸಿದ್ದಾರೆ. ಈ ಕ್ರಮದಿಂದ ಹಕ್ಕಿ ಪಕ್ಕಿ ಜನಾಂಗದವರು ಭಯಭೀತರಾಗಿದ್ದು, ತಾವು ಎಲ್ಲಿ ಹೋಗಬೇಕು ಎಂಬ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಗ್ರಾಮ ಪಂಚಾಯಿತಿಯಿಂದ, ಕಂದಾಯ ಇಲಾಖೆಯಿಂದ ಯಾವುದೇ ರೀತಿಯ ನೋಟಿಸ್ ಅಥವಾ ದೂರವಾಣಿ ಮೂಲಕ ಮುಂಚಿತವಾಗಿ ಮಾಹಿತಿ ನೀಡದೆ ಅಧಿಕಾರಿಗಳು ನೇರವಾಗಿ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ತೆರವುಗೊಳಿಸಿದ ಗುಡಿಸಲು ನೆಲಸಮವಾಗಿದ್ದು, ಅವರಿಗೆ ವಾಸಿಸಲು ಬೇರೆ ವ್ಯವಸ್ಥೆ ಇಲ್ಲದೆ ಈ ಬಗ್ಗೆ ದಿಕ್ಕು ತೋಚದೆ ಪರದಾಡುತ್ತಿರುವ ಜನಾಂಗದವರು ಎಂದು ಉಲ್ಲೋಡು ಗ್ರಾಮ ಪಂಚಾಯಿತಿ ಸದಸ್ಯ ಜಿಟಿ ವೆಂಕಟೇಶ್ ಅವರು ಆರೋಪಿಸಿದ್ದಾರೆ. ಅವರು ಮಾತನಾಡುವಾಗ, ಅವರು ಹಲವು ವರ್ಷಗಳಿಂದ ಇಲ್ಲೇ ವಾಸವಾಗಿದ್ರು. ಸರ್ಕಾರದ ಯಾವುದೇ ಪುನರ್ವಸತಿ ವ್ಯವಸ್ಥೆ ಮಾಡದೆ ತೆರವುಗೊಳಿಸಿರುವುದು ಮಾನವೀಯತೆಗೂ ವಿರುದ್ಧ ಎಂದು ಹೇಳಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಇಲ್ಲೇ ಇದಾರಲ್ಲ ಎక్కడ ಸರ್ ಗ್ಯಾಂಗ್ ಅಂತ.
ಹೇಳಿ ಬಾಲಕೃಷ್ಣ ಅವರೇ, ಏನಾಯ್ತು ಈಗ ಇಲ್ಲಿ?
ಇದು ಅಕ್ಕಿಬಿಕ್ಕಲ್ಲಿ ವಾಸ್ತಾ ಇದ್ದಾರೆ ಸುಮಾರು ವರ್ಷದಿಂದ. ನಮ್ಮ ತಾಯಿಂದರು ಬಂದುಬಿಟ್ಟು ಸಾಧಂಗ ಅವ್ರಿಗೆ ಏನು ನೋಟಿಸ್ ಇಲ್ಲ, ಏನು ಮಾಹಿತಿ ಇಲ್ಲ, ಬಂದುಬಿಟ್ಟು ಎಲ್ಲ ಗುಡ್ಸ್ಲೆಲ್ಲ ಕಿತ್ಬಿಟ್ಟಿದಾರಂತೆ.
ಏನೋ ಮಾಹಿತಿ ನೀಡಿದರೆ ಬಂದು ಏಕಾಏಕಿ ಮೇಲೆ ಕಿತ್ತಾಕಿದಾರಾ?
ಏಕಾಏಕಿ ಬಂದುಬಿಟ್ಟು ಎಲ್ಲ ಗುಡ್ಸ್ಗಳೆಲ್ಲ ಖಾಲಿ ಮಾಡಬೇಕು ಅಂತ ಪಾಪ ಅವ್ರು ಬಂದು ಒಂದು ಇದು ಮಾಡಿಬಿಟ್ಟು ಎಲ್ಲ ಕಿತ್ಬಿಟ್ಟಿದ್ದಾರೆ.
ಇದ್ದಾರೆ.
ಒಂದು ಆರು ಗುಡ್ಸ್ಗಳನ್ನು ಕಿತ್ತಾಕಿದ್ದಾರೆ. ಆರು.
ಆಧಾರ್ ಕಾರ್ಡ್ಗಳಿದ್ದಾವೆ, ರೇಷನ್ ಕಾರ್ಡ್ ಇದ್ದಾರೆ, ಮತ್ತೆ ಈ ಸತ್ತುಗಳು ಗುರುತಿ ನಮ್ಮ ಪಂಚಾಯತಿಯಿಂದ ಮಾಡಿಕೊಟ್ಟಿದ್ದೀವಿ.
ಆಧಾರ್ ಕಾರ್ಡು
ಅಲ್ಲಿ ಕಂದಾಯ ಸಮೇತ ಅವ್ರು ಕಟ್ತಾ ಇದ್ದಾರೆ, ಎಲ್ಲ ಲೀಗಲ್ ಆಗೇ ಇದ್ದಾರೆ. ಇದೇ ಮಾನ್ಯ ತಹಸೀಲ್ದಾರ್ ಅವರು ರೇಷನ್ ಕಾರ್ಡ್ ಗುರುತಿನ ಅವ್ರು ಕೊಟ್ಟಿದ್ದಾರೆ.
ಇವಾಗ ಸೈಟ್ಗಳು ಮಂಜೂರು ಆಗಿದೆಯಾ? ಸೈಟ್ಗಳು ಮಂಜೂರಾಗಿದೆಯಾ ಇವರಿಗೆ?
ಸರಿ, ಪಂಚಾಯತಿಯಿಂದ ಮಂಜೂರು ಮಾಡಿಕೊಟ್ಟಿದ್ದೀವಿ.
ಇವಾಗ ಅದೇ ಸ್ಥಳದಲ್ಲೇ ಇರೋದು ಅವರು.
ಅದೇ ಸ್ಥಳದಲ್ಲೇ ಇದ್ದಾರೆ.
ಅದೇ ಸ್ಥಳದಲ್ಲಿದ್ದರೆ ತಹಸೀಲ್ದಾರ್ಗೂ ಅದಕ್ಕೇನು ಸಂಬಂಧ ಬರುತ್ತೆ?
ಬರೋದು ಯಾರೋ ಒಬ್ರು ಹೇಳ್ಕೊಟ್ಟಿದ್ದಾರೆ, ಅವರಿಗೆ ಕಿರುಕುಳ ಕೊಡಬೇಕು ಅನ್ನೋದು ವೈಯಕ್ತಿಕವಾಗಿ ಹೋಗಿ ಕಿರುಕುಳ ಕೊಡ್ತಾ ಇದ್ದಾರೆ ಅವರು.
ಇವಾಗ ಓಟ್ ಹಾಕೋಕೆ ಪವರ್ ಇದೆ ಅವ್ರಿಗೆ ಹಂಗಾದರೆ.
ಎಲ್ಲ ಇದೆ, ವೋಟಿಂಗ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ.
ಮತ್ತು ಇದ್ರ ಬಗ್ಗೆ ಅವ್ರ ಮೇಲಾಧಿಕಾರಿಗಳಿಗಾಗಲಿ ಇಲ್ಲ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಡ್ಬೋದಲ್ಲ, ನಮಗೆ ಈ ಥರ ತೊಂದರೆ ನೀಡ್ತಾ ಇದ್ದಾರೆ ಅಂತ.
ಇವತ್ತು ಏಕಾಏಕಿ ಬಂದು ಅವ್ರು ಮಾಡಿರೋದು. ನಾಳೆ ಎಲ್ಲರನ್ನೂ ಕರ್ಕೊಂಡೋಗಿ ಕಂಪ್ಲೇಂಟು ಕೊಡ್ತೀವಿ. ಇವರು ಇದರ ಬಗ್ಗೆ ಕಾನೂನುಬದ್ಧವಾಗಿ ಇನ್ನೊಂದ್ಸಲಿ ಬಂದರೆ ಅವಾಗ ಕಂಪ್ಲೇಂಟ್ ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಕುಟುಂಬಗಳಿದ್ದಾರೆ, 15 ವರ್ಷದಿಂದ ಅಲ್ಲೇ ಇದ್ದಾರೆ. ಸರ್ಕಾರ ಸುತ್ತೋಲೆ ಇದ್ರೂ ಗುಡ್ತೀನು ಮೊನ್ನೆ ತಹಸೀಲ್ದಾರ್ ಅವರು ಇಲ್ಲೀಗಲ್ ಆಗಿ ಬರೋದು, ತೊಂದರೆ ಕೊಡೋದು, ಅವ್ರ ಹತ್ರ ಅವಾಂಶ ಶಬ್ದಗಳಿಂದ ಬೈಯೋದು, ನಮಗೆ ಏನು ನೀವು ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಪದೇ ಪದೇ ಕಿರುಕುಳ ಕೊಡ್ತಾ ಇದ್ದಾರೆ. ಅವರು ನನ್ನ ಕಾನ್ಸ್ಟಿಟ್ಯೂನ್ಸಿ ಲಿಮಿಟಲ್ಲಿದ್ದಾರೆ. ಸರ್ಕಾರ ಹೇಳಿದ ಪ್ರಕಾರ ಅವರಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ಲತಾ ಮೇಡಮ್ ಅವರು ಇದ್ದಾಗ ರೆವಿನ್ಯೂ ವಿಲೇಜ್ ಅಂತ ಮಾಡಿ ಇವರಿಗೆ ಅಲ್ಲಿ ವಸತಿಗಾಗಿ ಉಪಯೋಗಿಸ್ಕೊಳ್ಳೋಕ್ಕೆ ನೀವು ಮಾಡಿಕೊಡ್ರಿ 4 ಎಕರೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಕೊಡ್ತೀನಿ. 3 ವರ್ಷ ಆಗಿದೆ. ಇವತ್ತಿನವರೆಗೂ ಮೊನ್ನೆ ತಹಸೀಲ್ದಾರ್ ಅವರು ಕೂಡಿಸ್ಬಿಟ್ಟು ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು. ಆವತ್ತಿನಿಂದ ಇವತ್ತಿನವರೆಗೂ ಅವ್ರು ಏನೇ ಒಂದು ಕಾನೂನುಬದ್ಧವಾಗಿ ಏನೂ ತಗೊಂಡಿಲ್ಲ. ಸುಮ್ಮನೆ ಬರೋದು, ಅವ್ರ ಮೇಲೆ ಹಲ್ಲೆ ಮಾಡೋಕ್ಕೂ ಗುರ್ತಿ ಹೋಗ್ತಾರೆ. ಇವರ ಮೇಲೆ ಕಾನೂನುಬದ್ಧವಾಗಿ ತಹಸೀಲ್ದಾರ್ ಬಗ್ಗೆ DC ಸಾಹೇಬರಾಗಲಿ, ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಇಲ್ಲ ರೆವಿನ್ಯೂ ಕೃಷ್ಣ ಬೈರೇಗೌಡ ಆಗಲಿ ಸೂಕ್ಷ್ಮವಾಗಿ ತನಿಖೆ ಮಾಡಿ ಇವ್ರ ಮೇಲೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಬೇಕಂತ.